ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಪರಿವರ್ತನೆ ಜಗದ ನಿಯಮ ಅನ್ನುವಂಥ ಮಾತು ಎಲ್ಲ ಕಡೆನೂ ಕೇಳಿ ಬರ್ತದೆ ನಮಗೆ. ಆ ಪರಿವರ್ತನೆ ಅನ್ನೋದು ಯಾವ ಸಮಯದಾಗ ಆಗ್ತತಿ, ಯಾರಿಂದ ಆಗ್ತತಿ, ಎದಕ್ಕೋಸ್ಕರ ಆಗ್ತತಿ ಅನ್ನೋದು ಮುಂಚಿತವಾಗಿ ಯಾರಿಗೂ ಗೊತ್ತಿರಂಗಿಲ್ಲ. ಆದ್ರ ಎಲ್ಲರ ಜೀವನದಲ್ಲಿಯೂ ಕೂಡ ಒಂದು ಸಲ ಪರಿವರ್ತನೆ ಅನ್ನುವಂತಹ ಘಟ್ಟ ಹಾದು ಹೋಗಿರ್ತತಿ. ಆ ಪರಿವರ್ತನೆ ಸಕಾರಾತ್ಮಕವಾಗಿ ಆಗ್ತತೋ ನಕಾರಾತ್ಮಕವಾಗಿ ಆಗ್ತತೋ ಗೊತ್ತಿಲ್ಲ. ಯಾಕಂತಂದ್ರ ಆ ವ್ಯಕ್ತಿ ತನ್ನ ಜೀವನವನ್ನ ಅನುಭವಿಸುವ ಅಥವಾ ಜೀವಿಸುವ ಆಧಾರದ ಮ್ಯಾಲ ಏನಾಗ್ತತ್ರಿ ಅಂತಂದ್ರ ಪರಿವರ್ತನೆ ಸಂಭವಿಸ್ತತಿ. ನಾವಿವಾಗ ಏನ್ ಮಾಡೋಣ, ನಾ ನಿಮಗೆ ಏನ್ ವಿಷಯ ಹೇಳಕ್ ಹೊಂಟೀನಿ ಅಂತಂದ್ರ ಒಂದು ನೈಜ ಘಟನೆಯನ್ನ ನಾನು ನಿಮ್ಮ ಮುಂದೆ ಇಡಕ್ ಇಷ್ಟಪಡ್ತೀನಿ. ಏನ್ರಿ ಅಂತಂದ್ರ ಸರಿಸುಮಾರು ಆ, ಸಾವಿರದ ಏ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಆದಂಥ ಘಟನೆ ಸವದತ್ತಿಯಲ್ಲಿ ನಡೆದಿರ್ತಕ್ಕಂಥದ್ದು. ಆ ಹದಿನೆಂಟು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪ್ರವಚನ ಪಿತಾಮಹರಾಗಿರ್ತಕ್ಕಂತಹ ಪೂಜ್ಯಶ್ರೀ ಲಿಂಗೈಕ್ಯ ಲಿಂಗಾನಂದ ಮಹಾಸ್ವಾಮಿಗಳು ಏನ್ ಮಾಡಿರ್ತಾರ್ರಿ ಅಂತಂದ್ರ ಸವದತ್ತಿ ಅನ್ನುವಂಥ ಊರಿಗೆ ಪ್ರವಚನಕ್ಕೆ ಹೋಗಿರ್ತಾರೆ. ಅಲ್ಲಿ ಹೋಗಿ ಹೆಚ್ಚು ಕಡಿಮೆ ಒಂದ್ ತಿಂಗಳು ಕಳೆದು ಹೋಗಿರ್ತೈತಿ, ಒಂದ್ ತಿಂಗಳು ಹತ್ತತ್ರ ಕಳೆದು ಹೋಗಿರ್ತೈತಿ. ಕಳೆದು ಹೋದಾಗ ಅದೇ ಊರಲ್ಲಿರ್ತಕ್ಕಂಥ ಒಂದು ಹತ್ತನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿನಿ ಏನ್ ಮಾಡಿರ್ತಾಳ್ರಿ ಅಂತಂದ್ರ ಅವ್ರ ಪ್ರವಚನಕ್ಕೆ ಹೋಗಿರುವುದೇ ಇಲ್ಲ. ಯಾಕಂದ್ರ ಆ ಸಮಯದಲ್ಲಿ ಅವರಿಗೆ ಆ ರೀತಿಯಾದ ವಿಷಯಗಳ ಮೇಲೆ ಏನಿರಂಗಿಲ್ರಿ ಅಂತಂದ್ರ ಹೆಚ್ಚಾಗಿ ಇಂಟ್ರೆಸ್ಟ್ ಇರಂಗಿಲ್ಲ. ಏನ್ ಪ್ರವಚನ ಕೇಳುದ್ ಬಿಡು ಅನ್ನುವಂತ ಒಂದು ಮನಸ್ಥಿತಿ ಅವ್ರ ಆ ಆ ಹದಿನಾರು ವರ್ಷದ ಹುಡುಗಿ. ಏನೋ ಒಂದ್ ಅಕಸ್ಮಾತ್ ಏನಾಗ್ತತಿ ಅಂತಂದ್ರ ಆ ಲಿಂಗಾನಂದ ಸ್ವಾಮೀಜಿಯವರ ಪ್ರವಚನಕ್ಕೆ ಹೋಗುವಂತಹ ಪ್ರಸಂಗ ಆ ಹದಿನಾರು ವರ್ಷದ ಹುಡುಗಿಗೆ ಬರ್ತತಿ. ಅವಾಗ ಏನಾಗ್ತತಿ ಅಂತಂದ್ರ ಒಂದ್ ಹತ್ತೇ ಹತ್ತು ನಿಮಿಷ ಪ್ರವಚನದ ಕೊನೆ ಹತ್ತು ನಿಮಿಷ ಉಳಿದಿರ್ತತಿ. ದೊಡ್ಡ ಗ್ರೌಂಡು, ಗ್ರೌಂಡ್ ತುಂಬಾ ಕ್ರೌಡು, ಎಲ್ಲೋ ಸ್ವಾಮೀಜಿಯವರು, ಎಲ್ಲೋ ಈ ಹುಡುಗಿ ಕುಂದ್ರಕ್ ಜಾಗ ಸಿಗ್ತತಿ. ಅಂಥದ್ರೊಳಗೂ ಕೂತು ಕೂಡ ಅವ್ರು ಏನ್ ಮಾಡ್ತಾರ್ರಿ ಅಂತಂದ್ರ ಕೊನೆಗಿರ್ತಕ್ಕಂಥ ಒಂದ್ ಹತ್ತು ನಿಮಿಷದ ಪ್ರವಚನ ಇಲ್ಲಿವರೆಗೂ ಬಂದೀವಿ, ಕೇಳೇ ಹೋಗೋಣ ಅಂತೇಳಿ ಏನ್ ಮಾಡ್ತಾರ್ರಿ, ಪ್ರವಚನವನ್ನ ಅಟೆಂಡ್ ಮಾಡ್ತಾರೆ. ಪ್ರವಚನವನ್ನ ಅಟೆಂಡ್ ಮಾಡ್ತಾರೋ ಇವನ್ ಅವತ್ತಿನ ವಿಷಯ ಕೂಡ ಏನಾಗಿರ್ತತಿ ಅಂತಂದ್ರ ಲಿಂಗಾಯತಿಸಮ್ ಇನ್ ಹಿಂದೂಯಿಸಮ್ ಅನ್ನುವಂತ ಒಂದು ವಿಷಯ ಆಗಿರ್ತತಿ.
ಆ ಹತ್ತು ನಿಮಿಷದ ಪ್ರವಚನ ಆ ಹದಿನಾರು ವರ್ಷದ ಒಂದು ಎಳೆಯ ಮನಸ್ಸಿನ ಮ್ಯಾಲ ಎಷ್ಟ್ರ ಮಟ್ಟಿಗೆ ಪರಿಣಾಮ ಬೀರ್ತದ್ರಿ ಅಂತಂದ್ರ, ಆ ಪ್ರವಚನ ಎಲ್ಲೋ ದೂರದಲ್ಲಿ ಕಾಣದೇ ಇರೋಷ್ಟು ದೂರದಲ್ಲಿ ಕುಂತಿರ್ತಕ್ಕಂಥ ಹುಡುಗಿ ದಿನದಿಂದ ದಿನಕ್ಕ ಮುಂದೆ ಕುಂಡ್ರಾಕ್ ಶುರು ಮಾಡ್ತಾರ. ಆಮೇಲೆ ಕಂಪಲ್ಸರಿ ಪ್ರವಚನಕ್ಕೆ ಬರಾಕ್ ಶುರು ಮಾಡ್ತಾರ. ಅಷ್ಟೇ ಅಲ್ಲದೆ ಪ್ರವಚನದಲ್ಲಿ ಅಪ್ಪಾಜಿಯವ್ರು ಕೇಳುವಂತಹ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾರ. ಕೊನೆಗೆ ಎಲ್ಲಿಗೆ ಬರ್ತಾರ್ರಿ ಅಂತಂದ್ರ, ಮನೆಯವ್ರನ್ನೆಲ್ಲ ತೊರೆದು ಅವರೊಟ್ಟಿಗೆ ನಾನು ಏನ್ ಮಾಡ್ಬೇಕು, ಧರ್ಮ ಪ್ರಚಾರ ಮಾಡ್ಬೇಕು, ನಾನು ಈ ರೀತಿ ಪ್ರವಚನಕಾರಳಾಗ್ಬೇಕು ಅನ್ನುವಂಥದ್ದು ಒಂದು ನಿರ್ಧಾರಕ್ಕ ಆ ಮನಸ್ಥಿತಿ ಬಂದ್ ನಿಲ್ತತಿ. ಅದೇ ಪ್ರಕಾರ ಏನ್ ಮಾಡ್ತಾರ್ರಿ, ಮನೆಯವ್ರನ್ನೆಲ್ಲ ಒಪ್ಪಿಸ್ತಾರ. ಮನೆಯವ್ರು ಯಾರೂ ಒಪ್ಪಂಗಿಲ್ಲ ಅಲ್ರಿ. ಕೇವಲ ಹದಿನಾರು ವರ್ಷದ ಹುಡುಗಿ ನಾವೊಬ್ರು ಸ್ವಾಮಿಗಳ ಜೊತೆ ಹೋಗ್ತೀನಿ ಅಂತಂದ್ರೆ ಯಾರ್ ತಾನೇ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ? ಆದ್ರೂ ಕೂಡ ಕಷ್ಟಪಟ್ಟು ಗುದ್ದಾಡಿ ಏನೋ ಮಾಡಿ ಎಂತೋ ಮಾಡಿ ಕೆಲ ಕೆಲವೊಬ್ರು ವಿರೋಧ ಕಟ್ಕೊಂಡು, ಕೆಲವೊಬ್ರು ಯಾರೋ ಒಬ್ರು ಬೆಂಬಲಕ್ಕೆ ನಿಂತರು, ಹಂಗ ಹಿಂಗ ಮಾಡಿ ಗುದ್ದಾಡಿ ಏನ್ ಮಾಡ್ತಾರೋ ಅವ್ರ ಲಿಂಗಾನಂದ ಮಹಾಸ್ವಾಮೀಜಿಯವ್ರ ಜೊತೆ ಆಶ್ರಮಕ್ಕೆ ಹೋಗ್ಬಿಡ್ತಾರೆ. ಆಶ್ರಮಕ್ಕೆ ಹೋದಾಗ ಅವಾಗ ಏನಾಗ್ತತಿ ಅಂತಂದ್ರೆ ಅವರಿಗೆ ಕಷ್ಟ ಅನ್ಸಕ್ ಶುರು ಆಗ್ತತಿ. ಮನೆ ಬಿಟ್ಟು ಅವ್ರಿಗೆ ಗೊತ್ತಿರಂಗಿಲ್ಲ. ಆದ್ರೂ ಏನ್ ಮಾಡ್ತಾರ ಅವ್ರು ಅಂತಂದ್ರ, ನಾನು ಪ್ರವಚನ ಕಲಿಯಬೇಕು, ಧರ್ಮ ಪ್ರಚಾರ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾ ಬಿಟ್ಟು ಬಂದೀನಿ, ನಾ ತಿರುಗಿ ಹಿಂದೆ ಹೆಜ್ಜೆ ಹೆಜ್ಜೆ ಇಟ್ನಿ ಅಂತಂದ್ರೆ ಏನಾಗ್ತತಿ, ನನ್ನ ಒಂದು ವ್ಯಕ್ತಿತ್ವಕ್ಕ ನಾ ಮಾಡ್ಕೊಳ್ಳುವಂತ ಅಪಮಾನ ಆಗ್ತತಿ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಏನ್ ಮಾಡ್ತಾರ್ರಿ ಅವ್ರಂತಂದ್ರ, ಅಲ್ಲೇ ಆಶ್ರಮದಲ್ಲೇ ಉಳಿತಾರ, ಪ್ರವಚನವನ್ನ ಕಲಿತಾರ. ಪ್ರವಚನ ಕಲಿತು ಏನ್ ಮಾಡ್ತಾರೆ ಅಂದ್ರೆ ಒಬ್ಬ ಸುಪ್ರಸಿದ್ಧ ಪ್ರವಚನಕಾರಳಾಗಿ ಹೊರಗೆ ಬರ್ತಾರ. ಈ ವಿಷಯ ಯಾರ್ದ್ರಿ, ಈ ಚರಿತ್ರೆ ಯಾರ ಜೀವನದಾಗ ಆಗಿದ್ರಿ ಅಂತಂದ್ರ ಬೇರೆ ಯಾರ್ದು ಅಲ್ಲ ಶರಣ್ರೆ. ಇವತ್ತಿಗೂ ಕೂಡ ಕರ್ನಾಟಕ, ಮಹಾರಾಷ್ಟ್ರ, ಆಮೇಲೆ ಆಂಧ್ರದಲ್ಲಿ ಕೂಡ ಏನ್ ಮಾಡಿದಾರ ಅವರು, ಎಲ್ಲಾ ಕಡೆ ಪ್ರವಚನಗಳನ್ನ ಮಾಡ್ತಾ ಮಾಡ್ತಾ ಬಂದಾರ. ಸರಿ ಸುಮಾರು ಮೂವತ್ತು ವರ್ಷದ ಮ್ಯಾಲಾತು ಅವ್ರು ಪ್ರವಚನ ಮಾಡಕ್ ಶುರು ಮಾಡಿ. ಅವ್ರು ಬೇರೆ ಯಾರು ಅಲ್ಲ, ನನ್ನ ತಾಯಿಯವರಾದಂಥ ಪೂಜ್ಯ ಶ್ರೀ ಬಸವಗೀತಾ ತಾಯಿಯವರು. ಈ ವಿಷಯ ಯಾಕೆ ಹೇಳಿನಿ ಅಂತಂದ್ರ ನಿಮಗ ಎಲ್ಲೋ ಓದಿದ್ದು, ಯಾರೋ ಹೇಳಿದ್ದು, ಅಥವಾ ಎಲ್ಲೋ ಕೇಳಿದ್ದು, ಈ ವಿಷಯಗಳು ನಮ್ಮ ನಾವು ಮಾಡಾಕತ್ತೀವಿ ಅಂತಂದ್ರೆ ಏನಾಗ್ತತಿ ಅಂತಂದ್ರ ಅಷ್ಟೊಂದು ಪರಿಣಾಮಕಾರಿ ಅಂತ ಅನ್ಸಂಗಿಲ್ಲ. ಅದಕ್ಕೆ ನನ್ನದೊಂದು ಸ್ವಭಾವ ಏನ್ರಿ ಅಂತಂದ್ರ, ಏನ್ ಆಗಿರ್ತತಲ್ಲ ಜೀವನದೊಳಗ ಅದನ್ನ ಎಲ್ರಿಗೂ ಹೇಳ್ಬೇಕು, ಅದನ್ನ ಎಲ್ರಿಗೂ ತಿಳಿಸ್ಬೇಕು. ನನ್ನ ವಿದ್ಯಾರ್ಥಿಗಳಿಗೂ ಕೂಡ ನಾ ಏನ್ ಮಾಡ್ತೀನಿ ಅಂತಂದ್ರ ನನ್ನ ಅನುಭವಗಳನ್ನೇ ಅವ್ರ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಆ ಅದಕ್ಕ ನಾ ಏನ್ ಹೇಳೋದು ಅಂತಂದ್ರ, ಪರಿವರ್ತನೆ ಅನ್ನೋದು ಬರ್ತತಿ.
ಎಲ್ಲರ ಜೀವನದಾಗೂ ಪರಿವರ್ತನೆ ಅನ್ನೋದು ಬರ್ತತಿ. ಆದ್ರ ಆ ಪರಿವರ್ತನೆಯನ್ನ ಸಕಾರಾತ್ಮಕವಾಗಿ ನಮ್ಮ ಜೀವನದಾಗ ತಗೊಂಡಿವಿ ಅಂತಂದ್ರ ಇವತ್ತೆಲ್ಲರೂ ಕೂಡ ಏನ್ ಮಾಡ್ತಾರೋ, ಬಸವಗೀತಾ ತಾಯಿಯವರಾಗಿ ಎದ್ ನಿಲ್ತಾರು. ಆ ಪರಿವರ್ತನೆಯನ್ನ ಸಕಾರಾತ್ಮಕವಾಗಿ ತಗೊಳ್ಳುವಂತ ಮನಸ್ಥಿತಿ ನಮಗಿರ್ಬೇಕು. ಅಷ್ಟ ಅಲ್ದ ನಮ್ಮ ಜೀವನದಾಗೂ ಏನೋ ಒಂದು ಒಳ್ಳೇದ್ ಆಗೇ ಆಗ್ತತಿ ಅನ್ನುವಂತಹ ಒಂದು ಮನೋಭಾವನೆ ಇರಬೇಕು. ಪರಿವರ್ತನೆ ಟೈಮ್ ಬಂದಾಗ ನಾವೇನಾದ್ರೂ ಸ್ವಲ್ಪ ಎಚ್ ಎಚ್ಚರ ತಪ್ಪಿದೀವಿ ಅಂತಂದ್ರ ನಮ್ಮ ಮುಂದಿರ್ತಕ್ಕಂಥ ಅವಕಾಶಗಳೇನಾಗಬಹುದು, ಬಹುಶಃ ಮುಚ್ಚಿ ಹೋಗಬಹುದು. ಅದಕ್ಕೆ ಶರಣರನ್ನ ಹೇಳುವುದೇನಂತಂದ್ರ, ಎಲ್ಲರ ಜೀವನದಲ್ಲೂ ಪರಿವರ್ತನೆ ಬಂದೇ ಬರ್ತತಿ. ಅದನ್ನ ಸಕಾರಾತ್ಮಕವಾಗಿ ಸ್ವೀಕಾರ ಮಾಡೋಣ, ಅದರಂತೆ ನಾವು ಮುನ್ನಡೆಯೋಣ, ಅದನ್ನ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ನಮ್ಮ ಪರಿವರ್ತನೆಯನ್ನ ಬಳಸ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.